Friends, welcome back to my YouTube channel All in One Ashik. ಇವತ್ತು ನಾವು ನಮ್ಮ, ಅಂದರೆ ನನ್ನ ಸೋದರತ್ತೆಯ ಮಗಳ ಮದುವೆ ಸಿರ್ಸಿಯಲ್ಲಿ ಇವತ್ತು. ಇವತ್ತಲ್ಲ ಮದುವೆ, ನಾಳೆ ಮದುವೆ. ಇವತ್ತು ಹಿಂದಿನ ದಿವಸ ನಾವು ಹೊರಡ್ತಾ ಇದ್ದೇವೆ ಮನೆಯಿಂದ. ಈಗ ಬೆಳಿಗ್ಗೆ ಇವತ್ತು 6:45 ಕಳೀತು, 6:47 ಆಯಿತು. ನಾನು ಸಹ ಅಪ್ಪ ಸಹ ಈಗ ಮನೆಯಿಂದ ಹೊರಡ್ತಾ ಇದ್ದೇವೆ. ಅಂದರೆ ಇದೀಗ ಕುಟುಂಬದಲ್ಲಿ ಲಾಸ್ಟ್ ಮದುವೆ ಅಂತ ಹೇಳ್ಬೋದು ಸದ್ಯಕ್ಕೆ. ಮತ್ತು ಸದ್ಯಕ್ಕೆ ಮದುವೆ ಇಲ್ಲ ಹಾಗೆ. ಮತ್ತು ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಲ್ ಆಪ್ಷನ್ ಪ್ರೆಸ್ ಮಾಡಿ. ಇನ್ನೇನು ನಾವೀಗ ಹೊರಡ್ತೇವೆ ಮನೆಯಿಂದ. ಓಕೆ, ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಹಾಯ್ ಫ್ರೆಂಡ್ಸ್, ನಾನು ಕಾರಲ್ಲಿ ಹೋಗ್ತಾ ಇದ್ದೆ ಸಿರ್ಸಿಗೆ ಕಾರಲ್ಲಿ. ನಾವು ಇನ್ನು ಈಗ ಪುತ್ತೂರಿಗೆ ಹತ್ತಿದ ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಬಸ್ ಬಂತು, ಬಸ್ಸಿಗೆ ಈಗ ಇನ್ನು ಹತ್ತುತ್ತಾ ಇದ್ದೇವೆ. ಹಾಗೆ ಸಹ ಇಲ್ಲಿಗೆ 13 ಜನ ಆಯಿತು ಬಸ್ಸಿಗೆ. ಈಗ ಇನ್ನು ನಾವು ಸಿರ್ಸಿಗೆ ಹೊರಡುದು. ಫ್ರೆಂಡ್ಸ್, ನಾವೀಗ ಸುರತ್ಕಲ್ಲಿಂದ ಸ್ವಲ್ಪ ಮುಂದೆ ಬ್ರೇಕ್ ತಗೊಂಡಿದ್ದೇವೆ ಇಲ್ಲಿ ಚಾಯ್ ಕುಡಿಲಿಕ್ಕೆ. ಚಾಯ, ತಿಂಡಿ, ಕಾಫಿ ಎಲ್ಲ ಆಗಬೇಕಷ್ಟೆ ಎಲ್ಲರಿಗೆ. ಅಂದರೆ ನನಗೀಗ 10 ಗಂಟೆ 10 ನಿಮಿಷ ಆಯಿತು. ಈಗ ಬ್ರೇಕ್ ತಗೊಂಡಿದ್ದೇವೆ. ಇನ್ನು ಈಗ ಕಾಫಿ ತಿಂಡಿ ತಿನ್ನೋದು. ನನ್ನ ಕ್ಲಾಸ್ಮೇಟ್, ಅಂದರೆ ಅಳಿಕೆ ಕ್ಲಾಸ್ಮೇಟ್ ಅವರ ಬಸ್ ಇದು. ಜಾನಕಿರಾಮ್ ಅಂತ ಹೆಸರು, ನನ್ನ ಕ್ಲಾಸ್ಮೇಟ್ ಅಳಿಕೆ ಶಾಲೆಯಲ್ಲಿ. ಹಾಗೆ ಓಕೆ, ಈಗ ತಿಂಡಿ ಎಲ್ಲ ತಿನ್ನಲಿಕ್ಕೆ ರೆಡಿ ಆಗ್ತಾ ಇದ್ದೇವೆ. ಇಲ್ಲಿ ಇಡ್ಲಿ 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 ವಡೆ ಸಾಂಬಾರೆಲ್ಲ ನಾವು ತಿಂತಾ ಇದ್ದೇವೆ. ಇಡ್ಲಿ ವಡೆ ಸಾಂಬಾರು ಎಲ್ಲ ಒಬ್ಬೊಬ್ರು ತಗೊಳ್ತಾ ಇದ್ದಾರೆ. ಇನ್ನೀಗ ತಿಂಡಿ ಚಾಯ ಕಾಫಿ ಆಗಿ ಇನ್ನು ಹೊರಡುದೆ ಡೈರೆಕ್ಟ್ ಸಿರ್ಸಿಗೆ.
ಚಿಂತಕನವರು ಸೇರಿಕೊಂಡು ಸರಿಯಾದ ಉತ್ತರವನ್ನು ಹೇಳಿದ್ದಾರೆ. ಇನ್ನೊಂದು ಪ್ರಶ್ನೆ ಕೇಳಿಕೊಳ್ಳಿ.
ಸಿರ್ಸಿಗೆ ಹೋಗ್ತಾ ಇದ್ದೇವೆ.
31 ದಿವಸಗಳು ಎಷ್ಟು ತಿಂಗಳುಗಳಲ್ಲಿ ಇವೆ? ವರ್ಷದಲ್ಲಿ 12 ತಿಂಗಳಿರುವುದು ನಮಗೆ ಗೊತ್ತಿದೆ. 31 ದಿವಸಗಳು ಎಷ್ಟು ತಿಂಗಳುಗಳಲ್ಲಿ ಇವೆ?
ನಾವು ಇನ್ನೇನು ಸಿರ್ಸಿಗೆ ತಲುಪ್ತಾ ಬಂದೆವು. ಇಲ್ಲಿ ನನ್ನ ಕ್ಲಾಸ್ಮೇಟ್ ಅವರು ಪ್ರಜಿತ್ ಅವರು ಮಲಗಿದ್ದಾರೆ, ಅವರಿಗೆ ಬಚ್ಚಿತ ಕಾಣ್ತದೆ. ಅಲ್ಲಿ ಇನ್ನೊಬ್ರು ನಮ್ಮ ಅಂದ್ರೆ ಊರಿನವರು, Adyanadukkadaವರು, ಅವರು ಡ್ರೈವಿಂಗ್ ಇಬ್ರು, ಅಂದ್ರೆ ಅವರು ಇಬ್ರು ಬಂದಿದ್ದಾರೆ, ಕಷ್ಟ ಆಗ್ತದೆ ಅಂತ ಹೇಳಿ. ಸಿರ್ಸಿ ಪೇಟೆ ತಲುಪ್ತಾ ಬಂದೆವು.
ಸರಿಯಾ? ಸರಿಯಾ? ನೀವೆಲ್ಲ ಹೇಳಬೇಕು ಸರಿಯಾ ಅಂತ. ತಪ್ಪು ಅಂತ ಹೇಳಿದ್ರು ಸಮರ್ಥರು. ಯಾಕೆ ಗೊತ್ತುಂಟ? 30 ಹಾಗೆ ಸ್ವಲ್ಪ ತಮಾಷೆಗೆ. ಇನ್ನೊಂದು, 50 ಫೀಟ್ ಎತ್ತರದ ಏಣಿಯಿಂದ ಒಬ್ಬ ಜಾರಿ ಬಿದ್ದ.
ಸಿರ್ಸಿ ಮನೆಗೆ ರೀಚ್ ಆದೆ. ಈಗ ಗಂಟೆ 5 ಗಂಟೆ 22 ನಿಮಿಷ. ಇದು ನಮ್ಮ ಅತ್ತೆ ಮನೆ, ಸಿರ್ಸಿಯಲ್ಲಿ ಅತ್ತೆ ಮನೆ. ಮನೆ ಹೆಸರು ಶುಭೋದಯ ಅಂತ. ಈಗ ರೀಚ್ ಆದೆವು 5 ಗಂಟೆ ಕರೆಕ್ಟ್ 22 ನಿಮಿಷ. ಬೆಳಿಗ್ಗೆ ಒಂದು 6 ಗಂಟೆಗೆ ಎತ್ತಿದ್ದೇವೆ ಇಲ್ಲಿಗೆ. ಹಾಗೆ okay, thank you for watching. ವಾಪಸ್ ಇಲ್ಲಿಂದ ಸಿರ್ಸಿಯಿಂದ ಫಂಕ್ಷನ್ ಮುಗಿಸಿ ಹೋಗುವಾಗ ಒಂದು ವ್ಲಾಗ್ ಮಾಡ್ತೇನೆ. ಪ್ಲೀಸ್ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Okay, bye. Friends, ನಾನೀಗ ಶಿರ್ಸಿಯಲ್ಲಿದ್ದೇನೆ. ಗಂಟೆ 8:26 ಆಯಿತು. ಈಗ ನೋಡಿ, ಇಲ್ಲಿ ಅದು ಮಂಜು ಮುಸುಕಿದ ವಾತಾವರಣ, ಸಿರ್ಸಿಯ ಹವೆ ಅಂದರೆ ಸಿರ್ಸಿಯ ಹವಾಮಾನ ಹೇಗಿದೆ ನೋಡಿ. ಲೈಟೆಲ್ಲ ಸ್ವಲ್ಪ ಚೇಂಜ್ ಕಾಣ್ತಾ ಇದೆ, ಅಂದರೆ ಮೋಡ ಇದೆ, ಅಂದರೆ ಒಂಥರ cloudy weather, transcoolant weather ಸ್ವಲ್ಪ ಹಾಗೆ ಆಯಿತು. ಈಗ ಇನ್ನು ರಾತ್ರಿ, ಇದು ಮದುವೆಯ ಹಿಂದಿನ ದಿವಸ ರಾತ್ರಿಗೆ ಇನ್ನು ಎಲ್ಲ ಊಟ ಎಲ್ಲ ಸ್ಟಾರ್ಟ್ ಆಯಿತು. ಊಟ ಎಲ್ಲ ಮಾಡ್ತಾ ಇದ್ದಾರೆ, ಕೆಲವರು ತಗೊಳ್ತಾ ಇದ್ದಾರೆ ಊಟ. ನೋಡಿ ವೆದರ್ ಫುಲ್. Okay, bye. ನಾಳೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ, ವಾಪಸ್ ರಿಟರ್ನ್ ಮನೆಗೆ ಹೋಗುವ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಓಕೆ, ಬಾಯ್. ಅಲ್ಲಿವರೆಗೆ ಚಿಲ್ಲಾಗಿರಿ.